ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ನಮ್ಮ ಸ್ಟೂಡೆಂಟ್ ಒಬ್ರು ಗ್ಯಾಪ್ ಅಪ್ ಅಂತ ಹೇಳಿದ್ರು, ಅದನ್ನೇ ನಾನು ಹೇಳಿದ್ವಿ. ಇವತ್ತು ಗ್ಯಾಪ್ ಅಪ್ ಆಯ್ತಾ ಇಲ್ವಾ? ನಾನು ಮಧ್ಯಾಹ್ನ ಮೇಲೆ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ ಅಂದೆ, ಪ್ರಾಫಿಟ್ ಬುಕ್ಕಿಂಗ್ ಬಂದಿದೆಯಾ ಇಲ್ವಾ? ಒಂದ್ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಪ್ಲಸ್ ನಿಫ್ಟಿ ಅನ್ನೋದು, ಬ್ಯಾಂಕ್ ನಿಫ್ಟಿ ಅನ್ನೋದು ಹೈಯರ್ ಟೈಮಲ್ಲಿ ಬಂದ್ಬಿಟ್ಟಿದೆ. ಎಲ್ಲರೂ ರಿಜೆಕ್ಷನ್ನೇ ಅಂತಾರೆ, ಸೆಲ್ಲಿಂಗ್ ಅಂತಾರೆ, ಮಾರ್ಕೆಟ್ ನಾಳೆಯಿಂದ ಫಾಲ್ ಆಗುತ್ತೆ ಅಂತಾರೆ, ಎಲ್ಲ ಸೆಲ್ಲಿಂಗ್ ಆಗೋಗುತ್ತೆ, ಡೇ ಚಾರ್ಟಲ್ಲಿ ರಿಜೆಕ್ಷನ್ ಆ ಮಾರ್ಕೆಟ್ ಬಂದಿದೆ ಎಲ್ಲ ಹೇಳ್ತಾರೆ. ಬಟ್ ನಾಳೆ ಮಾರ್ಕೆಟಲ್ಲಿ ಬೈಯಿಂಗೇ ಆಗುತ್ತೆ, ಸೆಲ್ಲಿಂಗ್ ಆಗಲ್ಲ. ಸೆಲ್ಲಿಂಗ್ ಆಗೋದಿದ್ರೆ ನಾನು ಲೆವೆಲ್ ಕೆಳಗಡೆ ಮಾತ್ರ ನಾನೇ ಅಪ್ಡೇಟ್ ಮಾಡ್ತೀನಿ, ನೀವು ಬೈ ಕಡೆ ಇರಿ, ಈ ಹೈ ಕ್ರಾಸ್ ಆದರೆ ಅಂತ ಹೇಳಿದ್ದೆ. ಅದು ಕೂಡ ITM ತಗೊಂಡೇ ಇರಿ ಅಂತ ಹೇಳಿದ್ದೆ. ಎಷ್ಟೆಷ್ಟು ಬಂದಿದೆ ನೋಡೋಣ. ಅದಕ್ಕೂ ಮುಂಚೆ ಏನು ಹೇಳಿದ್ರು ಒಂದ್ಸಲಿ ತೋರಿಸಿ ಸರ್ ಅಂದರೆ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇದು ನಿನ್ನೆ ಅನಾಲಿಸಿಸ್ ವಿಡಿಯೋ ಯೂಟ್ಯೂಬಲ್ಲಿ ಕೂಡ ಇರ್ತದೆ, ಕೇಳಿಸ್ಕೊಳ್ಳಿ. ಈಗ ನಾಳೆ ಏನು ಮಾಡ್ಬೇಕು ನೋಡ್ಕೊಳ್ಳಿ. ನಾಳೆ ಫ್ರೈಡೇ ಇರುತ್ತೆ, 2 ಡೇಸ್ ರಜಾ ಇರುತ್ತೆ, ವೀಕೆಂಡ್. ಬ್ಯಾಂಕ್ ನಿಫ್ಟಿ ಅನ್ನೋದು ಆಲ್ ಟೈಮ್ ಹೈ ಹತ್ರ ಬಂದ್ಬಿಟ್ಟಿದೆ. ಈಗ ಇಷ್ಟು ಹೈಯರ್ ರೇಂಜಲ್ಲಿ ಯಾರು ಈ ಪ್ರಾಫಿಟ್ನ ಹೋಲ್ಡ್ ಮಾಡಲ್ಲ, ಅಂದರೆ ಮನೆಗೆ ತಗೊಂಡು ಹೋಗಲ್ಲ ಅವರು. ಮಧ್ಯಾಹ್ನ ಮೇಲೆ ಆರ್ ಬೆಳಿಗ್ಗೆ ಎಕ್ಸಿಟ್ ಆದರೆ ಪ್ರಾಫಿಟ್ ಬುಕಿಂಗ್ ಬರುತ್ತೆ. ನಮ್ಮ ಗ್ರೂಪಲ್ಲಿ ನಮ್ಮ ಸ್ಟೂಡೆಂಟ್ಸ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ನೀವು ನೋಡ್ಕೊಳ್ಳಿ, no doubt sir morning gap up ಅಂತ ಇದ್ದಾರೆ. ಅದು ಗ್ಯಾಪ್ ಅಪ್ ಆಗುತ್ತೆ ಇಲ್ಲ ಅಂತ ನಾಳೆ ನೋಡೋಣ. ಓಕೆ, ಈಗ ಇದು ನಾಳೆ ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಇಲ್ಲಿ ರಿಜೆಕ್ಷನ್ ಬಂದರೆ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ನೀವು ಸೆಲ್ ಕಡೆ ಪ್ಲಾನ್ ಮಾಡ್ಕೋಬೋದು. In case gap down open ಆದರೆ ನೀವು ಸಪೋರ್ಟ್ ಲೆವೆಲ್ ಹತ್ರ ನೀವು ಬೈ ಮಾಡ್ಕೋಬೋದು. ಈ ಲೆವೆಲಿಂದ ಇಲ್ಲಿನ ಸೆಲ್ಲಿಂಗ್, ಇಲ್ಲಿಂದ ಬೈಯಿಂಗ್ ಮಾಡ್ಕೋಬೋದು. ಫ್ಲಾಟ್ ಓಪನ್ ಆಗಿ ಫಸ್ಟ್ ಹಾಫ್ ಪೂರ್ತಿ ಮೇಲೆ ಹೋಗಿದ್ರೆ ಲಾಸ್ಟ್ 45 ಮಿನಿಟ್ಸಲ್ಲಿ ಪ್ರಾಫಿಟ್ ಬುಕಿಂಗ್ ಬರೋ ಚಾನ್ಸ್ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಓಕೆ, ಇದು bank Nifty levels. Nifty selling opportunity ಏನಾದರೂ ಇದೆ ಅಂದರೆ ಅದು ಇದ್ರ ಕೆಳಗಡೆ ಮಾತ್ರ, ನಮ್ಮ ಲೆವೆಲ್ ಇದೆಯಲ್ಲ ಇದ್ರ ಕೆಳಗಡೆ ಮಾತ್ರ 25,285 ಕೆಳಗಡೆ ಒಂದು ಸ್ಟ್ರಾಂಗ್ ಕ್ಯಾಂಡಲ್ ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆವಾಗ ಸೆಲ್ಲಿಂಗ್ ನಾನು ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ನಿಫ್ಟಿಯಲ್ಲಿ ಏನು ಮಾಡ್ಬೋದು ಅಂದರೆ ತುಂಬ ಸಿಂಪಲ್. ಇದ್ರ ಹೈ ಕ್ರಾಸ್ ಆದರೆ ITM by ಮಾಡ್ಕೊಳ್ಳಿ. ITM ಇಲ್ಲ ಗ್ಯಾಪ್ ಡೌನ್ ಆಗಿ ಕರೆಕ್ಷನ್ ಬಂದಿದೆ ಅಂದರೆ ಇಲ್ಲಿಂದ ನೀವು ಬೈ ಪ್ಲಾನ್ ಮಾಡಿ. ಇದ್ರ ಕೆಳಗಡೆ ಏನಾದ್ರು ಇದ್ರೆ ನಾನು ಹೇಳ್ತೀನಿ. ಓಕೆ, ಫಸ್ಟು ಇಲ್ಲಿ ನೀವು ಸೆಲ್ ಮಾಡ್ಬೇಕಂದ್ರೆ ಎರಡೇ ಪ್ಲೇಸ್, ಒಂದು ಇಲ್ಲಿ ಸೆಲ್ ಮಾಡಬೇಕು, ಇಲ್ಲಾಂದ್ರೆ ಇಲ್ಲಿ ಸೆಲ್ ಮಾಡಬೇಕು. ಸೆಲ್ಲಿ ನಾನು ಹೇಳ್ತೀನಿ, ಇದ್ರ ಮೇಲೆ ಬೈ ಕಟ್ತೀರಿ, ಇಲ್ಲಿ ಬಂದರೆ ಕೂಡ ಬೈ ಮಾಡಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಕೇಳಿಸ್ಕೊಂಡ್ರಲ್ವಾ?
ಬೈ ಫಸ್ಟ್ ನಮ್ಮ ಸ್ಟೂಡೆಂಟ್ಸ್ ಗ್ಯಾಪ್ ಅಪ್ ಓಪನ್ ಆಗುತ್ತೆ ಅಂತ ಹೇಳಿದರು. ಇಲ್ಲಿ ನೋಡ್ಕೊಳ್ಳಿ, ಇವತ್ತು 193 ಪಾಯಿಂಟ್ಸ್ ಗ್ಯಾಪ್ ಅಪ್ ಆಗಿದೆ. ನಿಫ್ಟಿ 103 ಪಾಯಿಂಟ್ಸ್ ಗ್ಯಾಪ್ ಅಪ್ ಆಗಿದೆ. ಅವರಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳಿದ್ರು ನಾಳೆ no doubt sir gap up ಅಂತ. ರೆಸ್ಪೆಕ್ಟ್ ಕೊಟ್ಟಿದೆ ಅವ್ರ ಮಾತುಗಳು, ಗ್ಯಾಪ್ ಅಪ್ ಆಗಿದೆ. ಓಕೆ, ಅದಾದಮೇಲೆ ನಿಮ್ಗೆ ಹೇಳಿದ್ದೆ ಇದ್ರ ಹೈ ಇಲ್ಲಿಂದ ITM by ಮಾಡ್ಕೊಳ್ಳಿ ಅಂತ. ಎಷ್ಟು ಪಾಯಿಂಟ್ ಬಂದಿದೆ ITM ಅಲ್ಲಿ ನೀವು ಹೇಳಿ. ಸೆಕೆಂಡ್ ಒನ್, ಮಧ್ಯಾಹ್ನ ಮೇಲೆ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ, ಮಧ್ಯಾಹ್ನ ಮೇಲೆ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ ಅಂತ ಹೇಳಿದ್ವಿ. ಏನಂತಾರೆ ಇದನ್ನು ಹೇಳಿ. ಎಲ್ಲಿಂದ ಎಲ್ಲಿಗೆ ಬಂದಿದೆ? ನಿಫ್ಟಿಯಲ್ಲಿ ಆಲ್ಮೋಸ್ಟ್ 25,840, 25,480, ಅಂದರೆ 380 ಪಾಯಿಂಟ. ಇರಿ ಒಂದು ನಿಮಿಷ, ಎಷ್ಟು ಪಾಯಿಂಟ್ ಬಂದಿದೆ ನೋಡೋಣ. 320 ಪಾಯಿಂಟ್ ಫಾಲ್. ಇದನ್ನು ಪ್ರಾಫಿಟ್ ಬುಕ್ಕಿಂಗ್ ಅಂತಾರ ಅನ್ನಲ್ವ? ಇದು ಬರುತ್ತೆ ಅಂತ ನಾವು ನಿನ್ನೆನೇ ಮಧ್ಯಾಹ್ನ ಮೇಲೆ ಫಸ್ಟ್ ಹಾಫ್ ಮೇಲೆ ಹೋದರೆ ಸೆಕೆಂಡ್ ಹಾಫಲ್ಲಿ ಫಾಲ್ ಆಗುತ್ತೆ ಅಂದ್ವಿ. ಈಗ ತಮ್ಲೈನ್ ಇದು ನಿನ್ನೆ ಬರ್ದಿರೋದು ಇದನ್ನ ಹಾಕ್ಬೇಕಾ? ಬ್ಯಾಂಕ್ ನಿಫ್ಟಿಯಲ್ಲಿ ಬರ್ತಿದ್ವಿ ಸೇಮ್ ಅದನ್ನ ಹಾಕ್ಬೇಕಾ? ಇಲ್ಲ ಇದ್ರ ಹೈ ಮೇಲೆ ITM ಮಾಡಿ ಅಂತ ಹೇಳಿದ್ವಿ, ಇದನ್ನ ಹಾಕ್ಬೇಕಾ? ಓಕೆ, ಒಂದು ನಿಮಿಷ, ತಮ್ಲೈನ್ ಯಾವ್ದು ಹಾಕೋಣ ಹೇಳಿ. ಓಕೆ, ಪ್ರಾಫಿಟ್ ಬುಕ್ಕಿಂಗ್ ಬಂದಿರೋದು ಹಾಕ್ಬೇಕಾ? ಇಲ್ಲ ಅಂದರೆ ನಿನ್ನೆ ಬರ್ದಿದ್ವಲ್ಲ ಅದನ್ನ ಹಾಕ್ಬೇಕಾ? ಇಲ್ಲ ITM ಇದನ್ನ ಹಾಕ್ಬೇಕಾ? ಯಾವ್ದು ಹಾಕ್ಬೇಕಾ ಹೇಳಿ. ತುಂಬ ನೀಟಾಗಿ ಇದರ ಹೈ ಕ್ರಾಸ್ ಆದರೆ ITM by ಮಾಡಿ, ಫಸ್ಟ್ ಹಾಫ್ ಮೇಲೆ ಹೋದರೆ ಸೆಕೆಂಡ್ ಹಾಫಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ. ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡಿ. ಇದನ್ನೇನು ಮಾಡಿದ್ರಿ ಸರ್? ಏನು ತಲೆ ಕೆಡಿಸ್ಕೋಬೇಡಿ. ಇಲ್ಲಿಂದ ಇಲ್ಲಿವರೆಗೂ CLA ಇದ್ವಿ. ಓಕೆ, ಇಲ್ಲಿಂದ ಇಲ್ಲಿವರೆಗೂ CL ಇದ್ವಿ, ಅದು ಕೂಡ ಪ್ರಾಫಿಟ್. ನೀವು ನೋಡಿದ್ರೆ ಇದರಲ್ಲಿ ಬೆಳಿಗ್ಗೆ PE ಮಾಡಿದ್ವಿ, ಇಲ್ಲಿಂದ ಇಲ್ಲಿಗೆ CE ಮಾಡಿದ್ವಿ, ಈ ರೆಡ್ ಕ್ಯಾಂಡಲ್ ಹೈಯಿಂದ ಇಲ್ಲಿವರೆಗೂ PE ಮಾಡಿದ್ವಿ, ಮತ್ತೆ ಈ ಕ್ಯಾಂಡಲ್ ಲೋಯಿಂದ ಇಲ್ಲಿವರೆಗೂ CE ಮಾಡಿದ್ವಿ. ಯಾವ ಕ್ಯಾಂಡಲ್ ಸಿಂಗಲ್ ಕ್ಯಾಂಡಲ್ ಮಿಸ್ ಆಗಿಲ್ಲ, ಎಲ್ಲನೂ ಮಾಡಿದ್ವಿ. ಈಗ ನೀವು ಹೇಳೋದು ಸುಳ್ಳು ಅಂದರೆ ನಮ್ಮ ಟೆಲಿಗ್ರಾಮಲ್ಲಿ ನಮ್ಮ ಗ್ರೂಪಲ್ಲಿ 80 ಜನ ಇದ್ದಾರೆ, ಅವ್ರಿಗೂ ನೀವು ಅವರು ಎಲ್ಲಿ ಸರ್ ನಾವು ಮಾಡಿ ಎಲ್ಲ ನೀವು ಯಾಕೆ ಹೇಳ್ತಾರೆ ಅಂತ ಹೇಳ್ಬೋದಲ್ಲ. ಓಕೆ, ಇಲ್ಲ ಸರ್ ನೀವು ಏನು ಮಾಡಿದರೆ ತೋರಿಸೇ ಬಿಡಿ ಅಂದರೆ ಒಂದು ನಿಮಿಷ. ಈ ಕ್ಯಾಂಡಲ್ ನೋಡಿ, ಇದು ಟೈಮ್ ನೋಡ್ಕೊಳ್ಳಿ, ಟಾರ್ಗೆಟ್ ಡನ್ ಸರ್ ಅಂತ ಹಾಕಿದ್ದಾರೆ. ಇದು ಯಾವ ಕ್ಯಾಂಡಲ್ ನೋಡ್ಕೊಳ್ಳಿ, ಟೈಮ್ ಎಷ್ಟು ನೋಡ್ಕೊಳ್ಳಿ, ಅಲ್ಲಿವರೆಗೂ ಪ್ರಾಫಿಟಲ್ಲಿ ಇದ್ದಾರೆ ನಮ್ಮ ಸ್ಟೂಡೆಂಟ್ಸ್. ಓಕೆ, ಇರಿ ಒಂದು ನಿಮಿಷ, ಜೂಮ್ ಮಾಡಿ ತೋರಿಸ್ತೀನಿ ನಾನು.
ಐಬ್ರೋ ಬ್ಯಾಲೆನ್ಸ್.
ಈ ಕ್ಯಾಂಡಲ್ ಎಲ್ಲಿದೆ, ಇಲ್ಲಿವರೆಗೂ ಪ್ರಾಫಿಟಲ್ಲೇ ಇದ್ದಾರೆ, ನೋಡ್ಕೊಳ್ಳಿ. ಓಕೆ, ಇದು ಲೆವೆಲ್ಸು ಅನಾಲಿಸಿಸ್ ವರ್ಕ್ ಆಗಿರೋ ವಿಧಾನ.
ಓಕೆ, ನೆಕ್ಸ್ಟ್. ಆಮೇಲೆ ಫೀಸ್ ಬಗ್ಗೆ ಕೇಳ್ತಾ ಇರ್ತೀರಲ್ಲ, ನಮ್ಮ ಗ್ರೂಪಲ್ಲಿ ಒಂದು ಫೀಸ್ದು ಇದೆ ನೋಡಿ, ನಾನು ತೋರಿಸ್ತೀನಿ. 10 lakhs ID ಕೊಟ್ಟು 50-50 ಮಾಡಿ ಅಂದರೆ ನಮ್ಮ ಸ್ಟೂಡೆಂಟ್ ಅದಕ್ಕೆ ಆನ್ಸರ್ ಏನಂದರೆ ಗೆಟ್ ಔಟ್ ಅಂತ. ಓಕೆ, ಗೆಟ್ ಔಟ್ ಅಂತ, ನಾನೇ ಮಾಡ್ಕೋತೀನಿ, ನಿಮ್ಮ ದುಡ್ಡು ನಮ್ಗೇನಕ್ಕೆ ಬೇಕು, ನಾನು ಮಾಡಲ್ಲ ಅಂತ. ಅದ್ರ ಅರ್ಥ ಆಯ್ತಾ? ತಿಳ್ಕೊಳ್ಳಿ. BN Grow ಅನ್ನೋದು ಯಾರ ಹತ್ರನೂ ಫೀಸ್ ಕೇಳಲ್ಲ, ಯಾರ ಹತ್ರನೂ ಪ್ರಾಫಿಟಲ್ಲಿ ಶೇರಿಂಗ್ ಕೇಳಲ್ಲ, ಏನು ಮಾಡಲ್ಲ. ಇಲ್ಲಿ ಓದ್ಕೊಳ್ಳಿ. 10 ಲಕ್ಷ ಕೊಟ್ಟು 50-50 ಮಾಡ್ತೀರಾ ಮೇಡಮ್ ಅಂದರೆ ನಾನು ಮಾಡಲ್ಲ ಸರ್ ಅಂದ್ರೆ ಅವರು. ಇದು BN Grow ಸ್ಟೂಡೆಂಟ್ಸ್ಗಿರೋ ನಾಲೆಜ್. ಪ್ಲಸ್ ಅವ್ರು ಬೆಳಿಗ್ಗೆ ಬರ್ದಿರೋದು ಕೂಡ ಬರ್ಕೊಟ್ಟಿರೋದು ಚಾರ್ಟ್ ನಾನು ಅಪ್ಡೇಟ್ ಮಾಡಿದ್ದೀನಿ, ಟೆಲಿಗ್ರಾಮಲ್ಲಿ ನೋಡ್ಕೊಳ್ಳಿ. ನೀಟಾಗಿ ಚಾರ್ಟೇ ಬರ್ಕೊಟ್ಬಿಟ್ಟಿದ್ರು, ಯಾವ ಥರ ಯಾವ ಥರ ಹೋಗುತ್ತೆ ಅಂತ, ಆ ಥರನೇ ಹೋಗಿದೆ ಇದು.
ಒಂದು ಕಾಲ ಜ್ಯೂಸ್ ಅಲ್ಲ.
ಓಕೆ ಸರ್, ಅದು ಆಗಿದ್ದಾಗೋಗಿದೆ. ನಾಳೆ ಏನು ಮಾಡಬೇಕು ಮಂಡೇ ಅಂದರೆ ನೋಡ್ಕೊಳ್ಳಿ. ಇದು ರೆಸಿಸ್ಟೆನ್ಸ್, ಇದು ನಿಮ್ಮ ಮಿಡ್ ಸಪೋರ್ಟ್, ಇದು ಝೋನ್ ಬೇಡ. ಈ ಮಿಡ್ ಸಪೋರ್ಟ್ ರೆಸಿಸ್ಟೆನ್ಸ್ ಹೆಂಗೆ ಹಾಕ್ತೀರಾ ಸರ್, ಅದ್ರ ಬಗ್ಗೆ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಸಪೋರ್ಟ್ ಮಾಡಿರಿ ಚಾನಲ್ಗೆ, ಅದು ಚೆನ್ನಾಗಿ ಬಂದರೆ ಆಮೇಲೆ ಹೇಳೋಣ. ಓಕೆ, ಇದು ನಿಮ್ಮದು ಝೋನ್. ಈಗ ನೀವು ಏನು ಮಾಡಬೇಕು ಮಂಡೇ ಅಂದರೆ ನಿಮ್ಮ ಅನಾಲಿಸಿಸನ್ನು ಫಸ್ಟ್ ಫಾಲೋ ಮಾಡಬೇಕು. ಅದಾದಮೇಲೆ ನಮ್ಮದೇನಾದರೂ ಫಾಲೋ ಮಾಡ್ತೀನಿ ಅಂದರೆ ಈ ಲಾಸ್ಟ್ ಇಲ್ಲಿ ಡೋಜಿ ಕ್ಯಾಂಡಲ್ ಥರ ಕಾಣ್ತಾ ಇದೆಯಲ್ಲ, ಬೇರಿಶ್ ಕ್ಯಾಂಡಲ್, ಇದ್ರ ಕೆಳಗಡೆ ಬಂದಿದೆ ಅಂದರೆ PE plan ಮಾಡಿ 50% ಕ್ವಾಂಟಿಟಿ, ಯಾಕಂದರೆ ಝೋನ್ಸ್ ಇದ್ದಾವೆ, 50% ಕ್ವಾಂಟಿಟಿಯಲ್ಲಿ PE plan ಮಾಡ್ಕೊಳ್ಳಿ ಇಲ್ಲಿವರೆಗೂ. ಓಕೆ, ಸೈಡಲ್ಲಿ ಇಟ್ಟು ಬರೀ, ಮಂಡೆ ತಮ್ಲೇನ್ಗೆ ಆಗ್ತದೆ. ಇದ್ರ ಕೆಳಗಡೆ PE plan ಮಾಡ್ಕೊಳ್ಳಿ, ಇಲ್ಲಿವರೆಗೂ ಚಾನ್ಸ್ ಇದೆ. PE C question mark ನಾನು ಅಪ್ಡೇಟ್ ಮಾಡ್ತೀನಿ ಮಂಡೇ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ಬ್ಯಾಂಕ್ ನಿಫ್ಟಿ ಅನ್ನೋದು ಫಸ್ಟ್ ಹಾಫ್ ಮೇಲೆ, ಇದ್ರ ಹೈ ಕ್ರಾಸ್ ಫಸ್ಟ್ ಹಾಫ್ ಮೇಲೆ ಪ್ರಾಫಿಟ್ ಬುಕ್ಕಿಂಗ್. ಓಕೆ, ಅಗೇನ್ ಇಲ್ಲಿವರೆಗೂ ಪ್ರಾಫಿಟ್, ಎಲ್ಲ ಕ್ಯಾಂಡಲ್ಸು ಪ್ರಾಫಿಟ್. ಈಗ ಆಲ್ ಟೈಮ್ ಹೈ ಇದೆ, ಇದು ನಿಮ್ಮ ರೆಸಿಸ್ಟೆನ್ಸ್. ಅದಕ್ಕೆ ನೀವು ಸಪೋರ್ಟ್ ರೆಸಿಸ್ಟೆನ್ಸ್ ಹಾಕೋದು ನೋಡ್ಕೊಳ್ಳಿ. ನಿಮ್ಮ ಮುಂದೆನೇ ಹಾಕ್ತಾ ಇದ್ದೀನಿ ನಾನು. ಇಲ್ಲಿಗೆ ಯಾಕೆ ಹಾಕ್ತೀರಾ ಸರ್ ಅಂದರೆ ಅವಾಗ ಹೇಳಿದ್ನಲ್ಲ, ಸ್ವಲ್ಪ ಸಪೋರ್ಟ್ ಮಾಡಿ, ಆಮೇಲೆ ಅದ್ರದ್ದು ಒಂದು ಹೇಳೋಣ. ಎಲ್ಲನೂ ಫ್ರೀಯಾಗೇ ಬೇಕು, ಹಂಗೆ ಬೇಕಂದ್ರೆ ಆಗಲ್ಲ ಅದು.
ಯಾವಾಗ?
ನಾವೇನು ಫೀಸ್ ಏನು ಕೇಳ್ತಾ ಇಲ್ಲ, ಜಸ್ಟ್ ಸಪೋರ್ಟ್ ಮಾಡಿ ಅಂತ ಅಷ್ಟೇ ಅಲ್ವಾ. ಅದನ್ನು ಮಾಡಲ್ಲ ನಾವೆಲ್ಲ. ಅದು ಕೂಡ ಮಾಡಿದ್ರೆ ನಮ್ಗೆ ಫ್ರೀ ಆಗಬೇಕು ಅಂದರೆ ಆಗಲ್ಲ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಹೈ ಮೇಲೆ ಸಿ ಕಡೆ ನಾನು ಹೇಳ್ತೀನಿ, ಇದ್ರ ಲೋ ಕ್ರಾಸ್ ಆಗಿದೆ ಅಂದರೆ 5 ಮಿನಿಟ್ಸ್ ಕ್ಯಾಂಡಲ್ ಕ್ರಾಸ್ ಆದರೂ ಸಾಕು, 3 ಮಿನಿಟ್ಸ್ ಕ್ಯಾಂಡಲ್ ಕ್ರಾಸ್ ಆದರೂ ಸಾಕು, ನೀವು ಪಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲಿವರೆಗೂ ITMನ ಬೈ ಮಾಡೋಕ್ಕೆ ಟ್ರೈ ಮಾಡಿ, ITMಲ್ಲಿ ಪ್ರಾಫಿಟ್ ಜಾಸ್ತಿ ಬರುತ್ತೆ. ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡು ಮಾಡಿ. ಇಲ್ಲಿ ರೀ ಎಂಟ್ರಿ ಮಾಡಬೇಕಾ, ಇಲ್ಲೊಂದು ಝೋನ್ ಇದೆ, ಆ ಝೋನ್ ಎಲ್ಲ ಇವಾಗ ಹಾಕಲ್ಲ ನಾವು, ಲೈನ್ಸ್ ಜಾಸ್ತಿ ಆಗಿಬಿಡ್ತವೆ ನಿಮಗೆ. ಇದನ್ನು ಮಾಡಿ ITM ಮಾಡಿ ಈ ಲೋ ಬ್ರೇಕ್ ಆದರೆ ಇಲ್ಲಿವರೆಗೂ PE chance ಇದೆ. ಇದೊಂದೇ ಫೋಕಸ್ ಮಾಡಿ. ಸಿ ಕಡೆ ಏನಾದಿದ್ದರೆ ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಅದು ನಿಫ್ಟಿ ಲೆವೆಲ್ಸ್ ಕಾಪಿ ಮಾಡಿ ಇಟ್ಕೊಳ್ಳಿ. ಪ್ಲಸ್ ಈ ವಾರ ಏನು ಮಾಡಿದ್ದೀರಾ ಸರ್ ಅಂದರೆ, ನಾನು ಮಾರ್ಕೆಟು ಮುಗಿದ ಮೇಲೆ ನನ್ನ ಗ್ರೂಪಲ್ಲಿರೋ ಎಲ್ಲರದು PNL check ಮಾಡಿಸಿದ್ದೀನಿ. ಎಲ್ಲರೂ 100% ರಿಸಲ್ಟಲ್ಲಿದ್ದಾರೆ, ಒಬ್ಬರು ಕೂಡ ಲಾಸಲ್ಲಿಲ್ಲ. ಒಂದು ಸಿಂಗಲ್ ಡೇ, ಒಂದು ಸಿಂಗಲ್ ಟ್ರೇಡ್ ಕೂಡ ಪ್ರಾಫಿಟಲ್ಲಿದ್ದಾರೆ 70 ಜನ ಕೂಡ. ಓಕೆ, ನಮ್ಮದು ಅಪ್ಡೇಟ್ಸ್ ಏನಿತ್ತು ಅಂದರೆ ಒಂದು ವಾರದ್ದು all calls, all targets, full week close with green, full week close with green, 100% result. Okay okay, thank you very much. Happy weekend. ನಾಳೆ ಸಿಗೋಣ.
ಈಗ ಒಂದು ನಿಮಿಷ.
ಓಕೆ, ನೋಡ್ಕೊಳ್ಳಿ, ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ. ಎಲ್ಲರಿಗೂ ಹ್ಯಾಪಿ ವೀಕೆಂಡ್. ಮಂಡೇ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಕೈಲಾದಷ್ಟು ಅದಕ್ಕೆ ಸಪೋರ್ಟ್ ಮಾಡಿರಿ, ಅದನ್ನು ಸ್ವಲ್ಪ ಬೇಕ್ರಿ. ಓಕೆ, ಯಾಕಂದರೆ ವಾರ ಪೂರ್ತಿ ಇಷ್ಟು ಅಕ್ಯುರೇಸಾಗಿ ಅನಾಲಿಸಿಸ್ ಮಾಡ್ತಾಯಿದ್ವಿ. ನಮ್ಮದು ಚಾನಲ್ ಗ್ರೋ ಆಗ್ತಾ ಇರೋದು ನಿಮಗೆ ಗೊತ್ತಿದೆ, ಹಂಗೆ ಗ್ರೋ ಆಗ್ತಾಯಿದೆ. ನೋಡಿ, ನೀವು ಫ್ರೀ ಇದ್ದರೆ ನಿಮಗೆ ಸಪೋರ್ಟ್ ಮಾಡ್ಬೇಕು ಅನಿಸಿದರೆ ಮಾಡಿ. ನಾವು ಯಾರ ಹತ್ರನೂ ಹೋಗಿ ಬೆಗ್ಗಿಂಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ. ನಿಮ್ಗೆ ಓಕೆ ಅಂದರೆ ಮಾಡಿ, ಇಲ್ಲಾಂದರೆ no problem. Thank you very much. Happy weekend. Monday ಸಿಗೋಣ. Bye bye, take care, be safe. Okay, bye.